ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ಆ, ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಚಿತ್ರದುರ್ಗದ ಕೋಟೆಯಲ್ಲಿ ಆ, ಇದ್ದಿದೆ. ಒಂದು ನಮ್ಮ ರಾಜ್ಯದಲ್ಲಿ ಆ, ಇತಿಹಾಸವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಸಾಮ್ರಾಜ್ಯ ಈ ಚಿತ್ರದುರ್ಗದ ಕೋಟೆ ಅಂತ ಹೇಳಿ ನಾನು ಹೇಳ್ತೀನಿ. ಈ ಒಂದು ಕೋಟೆನಲ್ಲಿ ನಾವು ಸಾಕಷ್ಟು ಒಂದು ಇತಿಹಾಸವನ್ನ, ಒಂದು ಚರಿತ್ರೆಯನ್ನ ನಾವು ನೋಡ್ಬೇಕಾಗುತ್ತೆ. ಅದು ಕೇಂದ್ರ ಬಿಂದುವಾಗಿರ್ತಕ್ಕಂಥ ಒನಕೆ ಓಬವ್ವ ಆಗಿರ್ಬೋದು ಅಥವಾ ರಾಜವೀರ ಮದಕರಿ ನಾಯಕನ ಆಳ್ವಿಕೆಯ ಸಂದರ್ಭದಲ್ಲಿ ಆ, ನಡೆದಿರ್ತಕ್ಕಂಥ ಅನೇಕ ಘಟನೆಗಳಾಗಿರ್ಬೋದು. ಸೊ ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಇದು ತಣ್ಣೀರು ಅಂತ ಹೇಳಿ ಇದನ್ನ ಆ, ಹೇಳೋದಿಕ್ಕೆ ನಾನು ಬಯಸ್ತೇನೆ. ತಣ್ಣೀರ್ ದೋಣಿ ಇದು. ಆ, ಮೇಲ್ಭಾಗ ಏನು ಕುದುರೆ ಹೆಜ್ಜೆ ಮತ್ತು ತುಪ್ಪದ ಕೋಣ ಅಂತ ಒಂದು ಆ ಬತೇರಿದೆ. ಅಲ್ಲಿಂದ ಬರ್ತಕ್ಕಂತ ಈ ಒಂದು ನೀರು ಎಂತ ಬೇಸಿಗೆಯ ಸಂದರ್ಭದಲ್ಲಿಯೂ ಸಹಿತ ತುಂಬಾ ತಂಪಾಗಿ ಇರ್ತಕ್ಕಂತ ಒಂದು ನೀರು. ಈ ನೀರನ್ನ ಆ, ಈ ಒಂದು ಆ ಚಿತ್ರದುರ್ಗದ ಕೋಟೆಯನ್ನ ರಕ್ಷಣೆ ಮಾಡಿರ್ತಕ್ಕಂತ ಆ, ವೀರನಾರಿ ಒನಕೆ ಓಬ ಓಬವ್ವ ಅವರು ತನ್ನ ಗಂಡ ಮದ ಹನುಮಪ್ಪ ಆ, ಆ, ಒಂದು ವಿಶ್ರಾಂತಿ ಸಂದರ್ಭದಲ್ಲಿ ಊಟ ಮಾಡಲಿಕ್ಕೆ ಅಂತ ಹೇಳಿ ಅವ್ರ ಮನೆಗೆ ಒಳಗೆ ಬಂದಾಗ ಸಂದರ್ಭದಲ್ಲಿ ಆ ಒನಕೆ ಇದು ಮದ ಹನುಮಪ್ಪ ಊಟ ಮಾಡ್ ಮಾಡ್ತಾ ಇರ್ತಾನೆ ಮದ ಹನುಮಪ್ಪ. ಸೊ ಅಂತ ಸಂದರ್ಭದಲ್ಲಿ ವೀರನಾರಿ ಒನಕೆ ಓಬವ್ವ ಗಂಡನಿಗೆ ಆ ಕುಡಿಲಿಕ್ಕೆ ನೀರು ಖಾಲಿಯಾದಂತ ಸಂದರ್ಭದಲ್ಲಿ ಅವರಿಗೆ ನೀರು ತರಬೇಕು ಅಂತ ಹೇಳಿ ಈ ಒಂದು ತಣ್ಣೀರು ದೋಣಿ ಆ ದೋಣಿಗೆ ಬರ್ತಾರೆ. ಆ, ಈ ಒಂದು ನೀರನ್ನ ತೆಗೆದುಕೊಂಡು ಅವಳು ಹೋಗ್ ಹೋಗೋದಿಕ್ಕೆ ಹೋಗ್ತಾ ಇರ್ತಾಳೆ. ಅಂತ ಸಂದರ್ಭದಲ್ಲಿ ಅಲ್ಲಿ ಆ ಪಿಸು ಮಾತನ್ನ ಕೇಳಿ ಆ ಹೈದರಾಲಿ ಸೇನೆಯವರು ಈ ಕೋಟೆಯನ್ನ ಮುತ್ತಿಗೆ ಹಾಕುವಂತ ಸಂದರ್ಭ ಆ, ಆ, ನಮಗೆ ಗೋಚರಿಸುತ್ತೆ. ಸೊ ಇದು ತಣ್ಣೀರ ದೋಣಿ ಬೇಸಿಗೆಯಲ್ಲೂ ಸಹಿತ ತುಂಬಾ ತಂಪಾಗಿರ್ತಕ್ಕಂಥ ಒಂದು ಆ, ನೀರು. ಇಲ್ಲಿ ಸಾಕಷ್ಟು ಜನ ಆ, ಏನಂದ್ರೆ ನಾನು ಸಾರ್ವಜನಿಕರಿಗೆ ಹೇಳೋದಕ್ಕೆ ಬಯಸೋದೇನಂದ್ರೆ, ಸಾಕಷ್ಟು ಈ ಕೋಟೆನಲ್ಲಿ ರಕ್ಷಣೆ ಆ ಮ- ಇದನ್ನ ಏನೋ ಕಲುಷಿತಗೊಳಿಸಬಾರ್ದು. ಆ, ನಾನು ಇಲ್ಲಿ ನೋಡ್ತಾ ಇದ್ದೀನಿ, ಆ ಕಡೆ ಒನಕೆ ಓಬವ್ವರ ವಾಸವಾಗಿರ್ತಕ್ಕಂಥ ಒಂದು ಮನೆ ಕೂಡ ಇದೆ. ಅಲ್ಲಿ ಎಷ್ಟೋ ಜನ ಯೂರಿನ್ ಪಾಸ್ ಮಾಡ್ತಾರೆ, ಆಮೇಲೆ ವಾಟರ್ ನೀರ್ ಕುಡಿದ್ಬಿಟ್ಟು ಗಲೀಜೆಲ್ಲ ಒಳಗಡೆ ಹಾಕ್ತಾರೆ. ಸೊ ನಾನು ಅಲ್ಲಿ ಹೇಳೋದಕ್ಕೇನಂದ್ರೆ, ಒನಕೆ ಓಬವ್ವ ವಾಸವಾಗಿರ್ತಕ್ಕಂಥ ಆ ಜಾಗದಲ್ಲಿ ಆ, ಒಂದು ನಾಮಫಲಕ ಹಾಕಬೇಕು. ಆ ನಂತರ ಜೊತೆಗೆ ಇಲ್ಲಿ ಸಾಕಷ್ಟು ಇತಿಹಾಸನ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಸ- ಒಂದು ಸ್ಥಳಗಳಿದೆ. ಅಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಬೇಕಾಗತ್ತೆ. ಸೊ ಇಲ್ಲಿ ಕೆಲವೇ ಆ ಗೈಡ್ಗಳಿದ್ದಾರೆ. ಅವರು ದುಡ್ಡು ಕೊಟ್ರೆ ಮಾತ್ರ ಅವರು ಹೇಳ್ತಾರೆ ಮಾಹಿತಿಯನ್ನ. ಎಷ್ಟೋ ಕಡೆ ನಾಮಫಲಕ ಮತ್ತೆ ಅದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ರೆ ಆ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಅನುಕೂಲ ಆಗುತ್ತೆ. ಮತ್ತೆ ಇವ್ರಿಗೆ ಒಂದು ಪರ್ಮನೆಂಟ್ ಮಾಡ್ಕೋಬೇಕು ಸೆಕ್ಯೂರಿಟಿಗಳಿಗೆ. ಯಾಕೆಂದ್ರೆ ಅವ್ರಿಗೂ ಇದನ್ನೇ ನಂಬ್ಕೊಂಡಿರ್ತಾರೆ. ವಯಸ್ಸಾದ ಕಾಲಕ್ಕೆ ಈ ಕೋಟೆನ ಹತ್ತಿ ಬಂದು ಇಲ್ಲಿ ನೋಡ್ಕೊಳ್ಳೋದಿಕ್ಕೆ ಆಗಲ್ಲ. ಅವ್ರಿಗೆ ಆ, ಸರ್ಕಾರ ಸವಲತ್ತುಗಳನ್ನು ಕೊಡ್ಬೇಕು, ಒಂದು ಒಳ್ಳೆಯ ರೀತಿಯ ಸಂಭಾವನೆಯನ್ನ ಕೊಡೋದ್ರ ಜೊತೆಗೆ ಅವ್ರಿಗೆ ಭವಿಷ್ಯದಲ್ಲಿ ಅವರು ಆ ಮಕ್ಕಳು, ಹೆಂಡತಿ ಮಕ್ಕಳು ಅವರನ್ನೇ ನಂಬ್ಕೊಂಡಿರ್ತಾರೆ. ಸೊ ಅವ್ರಿಗೆ ಸರ್ಕಾರ ಆ ಒಂದು ಹೆಚ್ಚಿನ ಸಂಭಾವನೆಯನ್ನು ಕೊಡೋದ್ರ ಜೊತೆಗೆ ಅವರ ಫ್ಯಾಮಿಲಿಗೆ ಒಂದು ಪ್ರೊಟೆಕ್ಷನ್ ಆಗಿ ಆರ್ಥಿಕವಾಗಿ ಅವ್ರಿಗೆ ಸಹಾಯ ಮಾಡಬೇಕು ಅನ್ನೋಂಥ ವಿಚಾರ ನಾನು ಹೇಳೋದಕ್ಕೆ ಬಯಸ್ತೇನೆ. ಆ, ನೋಡಿ, ಈ ವಿಚಾರ ಇದು ತಣ್ಣೀರು ದೋಣಿ, ಇದು ಒನಕೆ ಓಬವ್ವ ಬಂದು ನೀರನ್ನ ತುಂಬಿಕೊಂಡು ಹೋಗುವಂತ ಒಂದು ಸ್ಥಳ. ಇದು ಇರ್ಲಿ, ನೆನಪಿರ್ಲಿ. ಈಗ ಅಲ್ಲಿ ಆ ವಿನ್
ಕಾಣದೆ ಓಬವ್ವನ ಗಂಡ ಕಹಳೆ ಊದೋದು.
ಆ, ಸ್ನೇಹಿತರೆ ನಮಸ್ಕಾರ. ಚಿತ್ರದುರ್ಗದಲ್ಲಿ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಕೇವಲ ಒಬ್ಬ ಸಾಮಾನ್ಯ ಮಹಿಳೆ ಆ, ಈ ಚಿತ್ರದುರ್ಗವನ್ನ ಆ, ಆಳ್ವಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅಂದ್ರೆ ರಾಜವೀರ ಮದಕರಿ ನಾಯಕರು ಆಳ್ವಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ, ಆ, ಏನು ಈ ಒಂದು ಕಾವಲುಗಾರ, ಈ ಒಂದು ಕೋಟೆಯನ್ನು ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ಸಾಮಾನ್ಯ ಕಾಲುಗ ಕಾವಲುಗಾರ ಮದ್ದ ಹನುಮಪ್ಪ ಅವರ ಹೆಂಡತಿ ಒನಕೆ ಓಬವ್ವ, ಆ, ಅವಳು ಒಬ್ಬ ಸಾಮಾನ್ಯ ಮಹಿಳೆ. ಇವತ್ತು ಚಿತ್ರದುರ್ಗದಲ್ಲಿ ಈ ಒಂದು ಸಾಮ್ರಾಜ್ಯದಲ್ಲಿ ಒಂದು ಆ, ಇತಿಹಾಸನ ಸೃಷ್ಟಿ ಮಾಡಿದಾಳೆ ಅಂತ ಹೇಳಿದ್ರೆ ನಿಜಕ್ಕೂ ನಾವು ಅಚ್ಚರಿ ಪಡಬೇಕು. ಸೊ ಅವಳ ವಾಸವಾಗಿರ್ತಕ್ಕಂಥ ಒಂದು ಮನೆ ಯಾವ ರೀತಿ ಇದೆ ಅಂತ ನಾನು ನಿಮ್ಗೆ ತೋರಿಸಲಿಕ್ಕೆ ಬಯಸ್ತೇನೆ. ಬನ್ನಿ. ಸ್ನೇಹಿತರೆ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಆ ಚಿತ್ರದುರ್ಗದಲ್ಲಿ ಈ ಒಂದು ಇತಿಹಾಸ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಸಾಮಾನ್ಯ ಮಹಿಳೆ, ಆ, ಈ ಒಂದು ಚಿತ್ರದುರ್ಗವನ್ನ ರಕ್ಷಣೆ ಮಾಡಿರ್ತಕ್ಕಂಥ ಒಬ್ಬ ಹೆಣ್ಣು ಆ, ಎಂತಹ ಪರಿಸ್ಥಿತಿನಲ್ಲಿ ಅವತ್ತು ವಾಸವಾಗಿದ್ದು, ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಈ ಒಂದು ಕೋಟೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಕಾವಲುಗಾರನ ಹೆಂಡತಿಯಾಗಿ ಈ ಒಂದು ಕೋಟೆಯಲ್ಲಿ ರಕ್- ಆ, ಒಂದು ವಾಸವಾಗಿದ್ಲು ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನೋಡಿ, ಅವರು ಆ ಸಂದರ್ಭದಲ್ಲಿ ಅಂದ್ರೆ ರಾಜವೀರ ಮದಕರಿ ನಾಯಕನ ಆಳ್ವಿಕೆ ಸಂದರ್ಭದಲ್ಲಿ ಏನು ಹೈದರಾಲಿ ಕಡೆಯವರು ಈ ಕೋಟೆಯನ್ನ ಆ, ನುಸುಳುವಂತಹ ಸಂದರ್ಭದಲ್ಲಿ, ಸಂಪತ್ತುಗಳನ್ನ ದೋಚುವಂತಹ ಸಂದರ್ಭದಲ್ಲಿ, ಒಳಗೆ ನುಸುಳಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರನ್ನ ಆ, ಸೆದೆ ಬಡಿದು ಕೋಟೆಯನ್ನ ರಕ್ಷಣೆ ಮಾಡಿದ್ದಾಳೆ. ಅಂತಹ ಒಬ್ಬ ಸಾಧಕಿಯ ಸಾಧಕಿಯು ವಾಸವಾಗಿರ್ತಕ್ಕಂಥ ಈ ಒಂದು ಮನೆ ಅಂತ ನಾನು ಹೇಳಿದ್ದಕ್ಕೆ ಬಯಸ್ತೇನೆ. ಎಷ್ಟೋ ಜನಗಳಿಗೆ ಈ ಒಂದು ಒನಕೆ ಓಬವ್ವರ ವಾಸದ ಸ್ಥಳ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈ ಕೋಟೆ ನಾಡಿನಲ್ಲಿ, ಕೋಟೆಯಲ್ಲಿ. ನೋಡಿ, ನೀವು ನೋಡ್ಬೋದು ಎಂತಹ ಪರಿಸ್ಥಿತಿ ಇದೆ ಅಂತ ಸಂದರ್ಭದಲ್ಲಿ ಅವಳು ವಾಸವಾಗಿರ್ತಕ್ಕಂಥ ಒಂದು ಜಾಗ ನೋಡಿ. ಆ ಇದು ಇಲ್ಲಿ ಮದ್ದ ಹನುಮಪ್ಪ, ಆ ಕಾವಲುಗಾರನಾಗಿದ್ದಂತಹ ಮದ್ದ ಹನುಮಪ್ಪ ಆ ಮಧ್ಯಾಹ್ನ ವಿಶ್ರಾಂತ ಸಂದರ್ಭದಲ್ಲಿ ಊಟ ಮಾಡೋದಕ್ಕೆ ಬಂದು ಇಲ್ಲಿ ಕೂತಿರ್ತಾನೆ. ಒನಕೆ ಓಬವ್ವ ಒನಕೆಯನ್ನ ಈ ಭಾಗದಲ್ಲಿ ಒನಕೆಯನ್ನ ಇಟ್ಟಿರ್ತಾಳೆ. ಸೊ ಇಲ್ಲಿ ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಪಿಸು ಮಾತು ಕೇಳಿದಂತ ಆ ಒಂದು ಸಂದರ್ಭದಲ್ಲಿ ಅವಳು ತಣ್ಣೀರು ದೋಣಿಗೆ ಹೋಗಿ ನೀರನ್ನ ತೆಗೆದುಕೊಂಡು ಆ, ಬರುವಂತ ಸಂದರ್ಭದಲ್ಲಿ ಇಲ್ಲಿ ಪಿಸು ಮಾತು ಕೇಳ್ತಾ ಇರುತ್ತೆ. ತಕ್ಷಣ ಅವಳು ಆ ಗಂಡನಿಗೂ ಕೂಡ ಹೇಳ್ದೆ ಆ ಒನಕೆನ ತೆಗೆದುಕೊಂಡೋಗಿ ಅವ್ರನ್ನ ಸೆದೆ ಬಡಿತಾಳೆ. ಸೊ ಅಂತ ಒಂದು ಲೇಡಿ ವಾಸವಾಗಿರ್ತಕ್ಕಂಥ ಮನೆ ಇವತ್ತು ನಾವು ನೋಡ್ತಾ ಇದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ. ನಮ್ಮ ಪ್ರವಾಸಿಗರು.
ಆ ಇರೋದನ್ನ ಉಳಿಸ್ಕೊಳ್ಳೋದಿಕ್ಕೆ ಅವರು ತಯಾರಿಲ್ಲ. ನೋಡಿ, ಎಲ್ಲ ಇಲ್ಲಿ ಯೂರಿನ್ ಪಾಸ್ ಮಾಡ್ತಾರೆ, ಇಲ್ಲಿ ಸಾಕಷ್ಟು ಗಲೀಜುಗಳನ್ನ ಹಾಕ್ತಾರೆ. ಇಲ್ಲಿ ಇದನ್ನ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಒಂದು ಒಂದು ಒನಕೆ ಓಬವ್ವಳ ಒಂದು ಫೋಟೋ ಕೂಡ ಇಟ್ಟಿಲ್ಲ. ಬೇರೆದಾದ್ರೂ ಒಂದು ದೇವ್ರ ಅವ್ರನ್ನ ದೇವರೇ ಮಾಡ್ಬಿಡ್ತಾರೆ, ದೇವಸ್ಥಾನಗಳನ್ನೇ ಕಟ್ಬಿಡ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಒಂದು ಫೋಟೋವನ್ನ ಇಟ್ಟು ಅವಳ ಒಂದು ಮೂರ್ತಿಯನ್ನ ಇಟ್ಟು ಪೂಜೆ ಮಾಡೋದಕ್ಕೆ ಒಂದು ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಟ್ರೆ ಬಹಳ ಸಂತೋಷ ಆಗುತ್ತೆ. ಇದಲ್ಲದೆ ಇದು ಜೀರ್ಣೋದ್ಧಾರ ಆಗ್ಬೇಕು. ಯಾಕೆಂದ್ರೆ ಆ ಇದೇನು ಸಾಮಾನ್ಯವಾಗಿರ್ತಕ್ಕಂಥ ಒಬ್ಬ ಮಹಿಳೆ ಅಲ್ಲ, ಸಾಕಷ್ಟು ಜನ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಿರ್ತಕ್ಕಂಥ ಒಬ್ಬ ಲೇಡಿ ಅಂತ ಹೇಳ್ಬೋದು. ಆ ಇವತ್ತು ನಮ್ಮ ದೇಶದಲ್ಲಿ ಏನು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಸಾಧಕರಿದ್ದಾರೆ, ಅವರ ಅವರ ಸಾಲಿನಲ್ಲಿ ಈ ಒಬ್ಬ ಒನಕೆ ಓಬವ್ವಳು ಕೂಡ ಆ ಸೇರ್ತಾರೆ ಅಂತ ಹೇಳ್ಬೋದು. ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಇಂಥ ಒಂದು ಕೋಟೆಯನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ರಾಜರಿಗೂ ಸಾಧ್ಯ ಆಗಿರ್ಲಿಲ್ಲ. ಸಾಕಷ್ಟು ಜನ ಏನು ಸೈನಿಕರನ್ನ ಇಟ್ಟುಕೊಂಡು ಸಹಿತ ಈ ಒಂದು ರಕ್ಷಣೆಯನ್ನ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಅಂತ ಸಂದರ್ಭದಲ್ಲಿ ಆ ಸಮಯ ಪ್ರಜ್ಞೆಯಿಂದ, ದಿಟ್ಟ ನಿರ್ಧಾರದಿಂದ, ಶೌರ್ಯ ಧೈರ್ಯದಿಂದ ಆ ಒಂದು ಒನಕೆ ಆ ಓಬವ್ವಳ ಕಿಂಡಿಯಿಂದ ಅವಳು ಆ ಸೈನಿಕರನ್ನ ಒಡೆದು ಆ ಈ ಒಂದು ಕೋಟೆಯನ್ನ ರಕ್ಷಣೆ ಮಾಡಿದ್ದಾರೆ. ಸೊ ಅಂತ ಒಬ್ಬ ಸಾಧಕಿಯ ಮನೆ ಇವತ್ತು ಅನಾಥವಾಗಿ ಬಿದ್ದಿದೆ. ಸೊ ಈ ಒಂದು ಸಮಾಧಿಯ ಒಂದು ವಾಸವಾಗಿರ್ತಕ್ಕಂಥ ಮನೆಗೆ ಆರ್ಕಿಯಾಲಜಿಸ್ಟ್ ಡಿಪಾರ್ಟ್ಮೆಂಟ್, ಸರ್ಕಾರಗಳು ಒಂದು ನಾಮಫಲಕವನ್ನ ಕೂಡ ಹಾಕ್ಬೇಕು. ನೋಡಿ, ಸಾಕಷ್ಟು ಸಾರ್ವಜನಿಕರು ಪ್ರಯಾಣಿಕರು ಕೂಡ ಬಂದಿದ್ದಾರೆ, ಅವ್ರಿಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಸೊ ಗೈಡ್ಗಳು ಕೂಡ ಅಲ್ಲಿ ನಿಂತ್ಕೊಂಡು ಆ ಈ ಒಂದು ಒಂದು ವಾಸವಾಗಿರ್ತಕ್ಕಂಥ ಮನೆಯ ಬಗ್ಗೆ ಮಾಹಿತಿಯನ್ನ ಹೇಳ್ತಾರೆ. ಆದ್ರೆ ಈ ಒಂದು ಮನೆಗೆ ಸಂಬಂಧಪಟ್ಟ ಹಾಗೆ ಒಂದು ಯಾವುದೇ ರೀತಿಯ ಮಾಹಿತಿ, ನಾಮಫಲಕವೂ ಕೂಡ ಇಲ್ಲ. ಇಲ್ಲಿ ಅವರ ಒಂದು ಪ್ರತಿಭೆಯನ್ನ ಸ್ಥಾಪನೆ ಮಾಡಬೇಕು. ಒಂದು ಸಿ ಸಿ ಕ್ಯಾಮ್ರಾಗಳನ್ನ ಇಂಥ ಒಂದು ಪ್ರೇಕ್ಷಣೀಯ ಸ್ಥಳಗಳಿಗೆ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಬೇಕು. ಸೊ ಎಷ್ಟೋ ನಾವು ನೋಡ್ತಾ ಇದೀವಿ ಅಂತ ಒಂದು ಸ್ಥಳಗಳಲ್ಲಿ ಆ ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡಿದೆ, ಕಳ್ಳೆಗಳು ಬೆಳ್ಕೊಂಡಿದೆ. ಸ ಪ್ರವಾಯ ಪ್ರಯಾಣಿಕರು ಹೋಗಿ ನೋಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಇವ್ರಿಗೇನು ಪುಕ್ಕಟೆ ಯಾರನ್ನು ಬಿಡ್ತಾ ಇಲ್ಲ, ಎಲ್ಲ ದುಡ್ಡಿಸ್ಕೊಂಡು ಆ ಟಿಕೆಟ್ ಅನ್ನ ಮಾಡಿ ಟಿಕೆಟ್ ಕಲೆಕ್ಟ್ ಮಾಡ್ಕೊಂಡು ಈ ಒಂದು ಸ್ಥಳವನ್ನ ತೋರಿಸ್ತಕ್ಕಂಥದ್ದು. ಸೊ ಗೈಡ್ಸ್ಗಳು ಕೂಡ ಇಲ್ಲಿ ಸುಮಾರು ಜನ ಇದ್ದಾರೆ. ಅವ್ರಿಗೆ ಸಂಭಾವನೆ ಸರ್ಕಾರ ಎಷ್ಟು ಕೊಡ್ತಾ ಇದೆ ಗೊತ್ತಿಲ್ಲ. ಸೊ ಪ್ರಯಾಣಿಕರ ಹತ್ರ ಕೂಡ ಆ ಟಿಕೆಟಿನ ದುಪ್ಪಟ್ಟು ಹಣವನ್ನ ಪ್ರಯಾಣಿಕರ ಹತ್ರನು ಕೂಡ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ಆ ವಯಸ್ಸಾಗಿರ್ತಕ್ಕಂಥವ್ರು ಮಕ್ಕಳು ಈ ಒಂದು ಬೆಟ್ಟವನ್ನು ಹತ್ತೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಆದ್ರೂ ಕೂಡ ಪ್ರವಾಸಿಗರು ಬರ್ತಾ ಇದ್ದಾರೆ ಅಂತಂದ್ರೆ ಇದು ಒಂದು ಚರಿತ್ರೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸ್ಥಳ ಅಂತ ನಾವು ಹೇಳ್ಬೋದು. ಸೊ ಇಂತಹ ಸಂದರ್ಭದಲ್ಲಿ ಆ ಒಂದು ಗೈಡ್ಗಳಿಗೆ ಆ, ನೀವು ಸಂಭಾವನೆ ಎಷ್ಟು ಕೊಡ್ತಾ ಇದ್ದೀರಾ ಗೊತ್ತಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಸಂಪೂರ್ಣವಾದ ಮಾಹಿತಿಯನ್ನ ಕೊಡಬೇಕು. ಜೊತೆಗೆ ಏನು ಟಿಕೆಟ್ ಕಲೆಕ್ಟ್ ಮಾಡ್ತಾ ಇದ್ದೀರಿ, ಈ ಟಿ ಒಂದು ಗೈಡ್ಗಳಿಗೂ ಕೂಡ ಅದರಲ್ಲಿ ಹಣವನ್ನ ಪ್ರತ್ಯೇಕವಾಗಿ ಕೊಡದೆ ಸರ್ಕಾರವು ಕೂಡ ಅದನ್ನ ಅವ್ರಿಗೆ ಭರಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸಾಕಷ್ಟು ನೋಡದೇ ಇರತಕ್ಕಂತ ಸಾಕಷ್ಟು ಸ್ಥಳಗಳಿದೆ, ಅವನ್ ಯಾವುದೇ ರೀತಿ ಮಾಹಿತಿ ಕೂಡ ಸಂಪೂರ್ಣವಾದ ಮಾಹಿತಿ ಇಲ್ಲ. ಸೊ ಅಂತಹ ಒಂದು ಮಾಹಿತಿಯನ್ನ ಆ ಗೈಡ್ಗಳು ಕೊಡ್ಬೇಕು. ಎಷ್ಟೋ ಜನ ದುಡ್ಡು ಕೊಡಕ್ ಆಗ್ದಿರಾ ಸುಮ್ನೆ ಬಂದು ಮೂಕ ವಿಸ್ಮಿತರಾಗಿ ಮೂಕ ಪ್ರೇಕ್ಷಕರಾಗಿ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅವ್ರಿಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ಬೇಕು. ಸರ್ಕಾರ ಆ, ಏನು ಸುಮ್ನೆ ಮಾಡ್ತಾ ಇಲ್ಲ. ಪ್ರಯಾಣಿಕರ ಹತ್ರ ಸಾಕಷ್ಟು ಹಣವನ್ನ ಟಿಕೆಟ್ ಮಾಡಿ ಕಲೆಕ್ಟ್ ಮಾಡ್ತಾರೆ. ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ತನಕನೂ ಕೂಡ ಕಲೆಕ್ಟ್ ಮಾಡ್ತಾ ಇದೆ. ಸೊ ಅದರಿಂದ ನೋಡಿ, ಅಲ್ಲೂ ಒಂದು ಆ, ಏನೋ ಕಟ್ಟಡ ಇದೆ, ಅದೇನಂತೂ ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಹೀಗೆ ಹೋದ್ರೆ ಅಲ್ಲಿ ಒಂದು ಆಂಜನೇಯ ಟೆಂಪಲ್ ಇದೆ, ತುಂಬಾ ಹಳೆಯ ದೇವಸ್ಥಾನ ಇದೆ. ಅದ್ರ ಬ್ಯಾಕ್ ಸೈಡ್ ಇರ್ತಕ್ಕಂಥದ್ದೇ ಒನಕೆ ಓಬವ್ವಳ ಕಿಂಡಿ. ಆ ಕಿಂಡಿಯ ಮೂಲಕ ಆ ಹೈದರಾಲಿ ಕಡೆಯವರು ಆ ಸೈನ್ಯ ನುಸುಳಿ ಬಂದಿರತಕ್ಕಂತ ಒಂದು ಜಾಗ ಇದು, ಇವರ ಮನೆ. ಇಷ್ಟು ಮಾಹಿತಿ ಆ ಸಾಕ್- ಸಾರ್ವಜನಿಕರಿಗೆ ಮತ್ತು ಪ್ರೇಕ್ಷಕರಿಗೆ ನಾನು ಇವತ್ತು ಮಾಹಿತಿಯನ್ನು ಹೇಳೋದಕ್ಕೆ ಬಯಸ್ತೇನೆ. ಸೊ ಅತಿ ಶೀಘ್ರವಾಗಿ ಸರ್ಕಾರ ಇಲ್ಲಿ ಒಂದು ನಾಮಫಲಕ ಆಗ್ಬೇಕು, ಇಲ್ಲಿ ಒಂದು ಒನಕೆ ಓಬವ್ವರ ಸ್ಟ್ಯಾಚ್ಯೂ ಒಳಗಡೆ ಆಗ್ಬೇಕು, ಒಂದು ಸಿ ಸಿ ಕ್ಯಾಮ್ರಾಗಳು ಕೂಡ ಅಳವಡಿಸ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಮಸ್ಕಾರ.